ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. Ramachari ಧಾರಾವಾಹಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಇಲ್ಲಿ ವೈಶಾಖ ಪಪ್ಪಾಯ ತಿಂತಾ ಇರ್ತಾಳೆ. ಅದನ್ನು ಚೆನ್ನಾಗಿ ಅಜ್ಜಿ ಮತ್ತು ಚಾರು ಇಬ್ಬರು ಸೇರಿಕೊಂಡು ಬೈತಾ ಇರ್ತಾರೆ. ಈ ಮನೆಯವ್ರ ಎಮೋಷನ್ ಜೊತೆ ಆಟ ಆಡ್ತಾ ಇದೀಯಾ ನೀನು ಅಂತ ಹೇಳ್ಬಿಟ್ಟು ಬೈದ್ಬಿಟ್ಟು ಅಲ್ಲಿಂದ ಹಬ್ಬ ಸದ್ಯ ಅಂದ್ಬಿಟ್ಟು ಅಲ್ಲಿಂದ ಹೋಗ್ತಾಳೆ ವೈಶಾಖ. ಇನ್ನೊಂದು ಕಡೆ ನಾರಾಯಣಾಚಾರ್ಯ ಅವ್ರು ಕುತ್ಕೊಂಡು ಚಾರು ಎಷ್ಟು ಒಳ್ಳೆಯವಳು, ಯಾವ ಯಾವ ರೀತಿ ಇದ್ದವಳು, ಯಾವ ರೀತಿ ಚೇಂಜ್ ಆಗಿ ಆದರ್ಶವಾಗಿ ಬದುಕ್ತಾ ಇದ್ದಾಳೆ, ನಾನು ಮಾಡಿರೋ ಒಂದು ಸಣ್ಣ ತಪ್ಪನ್ನ ಚಾರು ಜೊತೆ ಹೇಳ್ಬಿಡ್ಲಾ, ಆಗ ಎಲ್ಲ ಸರಿ ಹೋಗುತ್ತೆ, ಅವಳೇ ಇವಳಿಗೆ ಬುದ್ಧಿ ಕಲಿಸ್ತಾಳೆ ವೈಶಾಖಗೆ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅಲ್ಲಿಗೆ ವೈಶಾಖ ಕೂಡ ಬರ್ತಾಳೆ. ಏನ್ರಿ ನಾರಾಯಣಾಚಾರ್ಯ ಅವರೇ, ಏನೋ ಅಂದರೆ ಐಡಿಯಾ ಮಾಡ್ತಿದ್ದೀರಾ ಅನ್ಸುತ್ತೆ, ಉಪಾಯ ಮಾಡ್ತಿದ್ದೀರಾ ಅನ್ಸುತ್ತೆ, ಹೆಂಗೆ ತಪ್ಪಿಸ್ಕೊಳ್ಳೋದು ಏನು ಅಂದ್ಬಿಟ್ಟು ಅಲ್ಲಿ ಬಂದು ನಾರಾಯಣಾಚಾರ್ಯ ಜೊತೆ ರೇಗಿಸ್ತಾ ಇರ್ತಾಳೆ. ಸತ್ಯಭಾಮ ವಿಚಾರವಾಗಿ ಮಾತಾಡ್ತಾ ಇರ್ತಾರೆ ಇಬ್ಬರು. ಯಾಕೆ ಇಷ್ಟೊಂದು ಕಾಟ ಕೊಡ್ತೀಯ ನನಗೆ, ಬಿಟ್ಬಿಡು, ಯಾಕೆ ಇಷ್ಟೊಂದು ಚಿತ್ರಹಿಂಸೆ ಮಾಡ್ತೀಯ ಅಂತ ನಾರಾಯಣಾಚಾರ್ಯ ಅವರು ಹೇಳ್ತಾರೆ. ಬಿಡ್ತೀನಿ, ಆದಷ್ಟು ಬೇಗ ನಿಮ್ಮ ನಿಮಗೆಲ್ಲ ನೋವು ಕೊಡೋದಕ್ಕೆ ಒಂದು ಉಪಾಯ ಮಾಡಿದ್ದೀನಿ, ನಾನು ಹೇಳೋದು ಬೇಡ, ಇನ್ನು ಸ್ವಲ್ಪ ದಿನದಲ್ಲೇ ನಿಮ್ಗೆ ಗೊತ್ತಾಗುತ್ತೆ ಅಂದ್ಬಿಟ್ಟು ಅಲ್ಲಿಂದ ಹೋಗ್ತಾಳೆ. ಹಾಗೆ ಇನ್ನೊಂದು ಕಡೆ ಅಜ್ಜಿ ಹೊರಗಡೆ ಕೂತ್ಕೊಂಡಿರ್ತಾರೆ. ವೈಶಾಖ ವೈಶಾಖ ಅಂದ್ಬಿಟ್ಟು ವೈಶಾಖನ ಕರೀತಾರೆ. ಬಾ, ನೀನು ಬಸ್ರಿ ಹೆಂಗಸು ಮನೇಲಿ ಕೂತ್ಕೋಬಾರ್ದು, ಇಲ್ಲಿ ಅಂಗ್ಳದಲ್ಲಿ ಸ್ವಲ್ಪ ಹೊತ್ತು ವಾಕ್ ಮಾಡು ಅಂತ ಹೇಳ್ತಾರೆ. ಹಾಗೆ ಎಲ್ಲರೂ ಅಲ್ಲೇ ಕೂತಿರ್ತಾರೆ. ಅಲ್ಲೇ ಕೂತಿರ್ಬೇಕಾದ್ರೆ ಚಾರು ಬರ್ತಾಳೆ. ಚಾರು ಬಂದ್ಬಿಟ್ಟು ಅಕ್ಕ ಅಕ್ಕ ಬಾ ಹೋಗೋಣ ಅಂದ್ಬಿಟ್ಟು ಹೇಳ್ತಾಳೆ. ಎಲ್ಲಿಗೆ ಅಂದಾಗ ಡಾಕ್ಟ್ರ್ ಹತ್ರ ನಮ್ಮ ಅಮ್ಮಂಗೆ ಗೊತ್ತಿರೋ ಗೈನಕಾಲಜಿಸ್ಟ್ ಇದ್ದಾರೆ, ಮಾಲ್ತಿ ಅಂತ ಇದ್ದಾರೆ, ಅವ್ರ ಹತ್ರ ಹೋಗಿ ಸ್ಕ್ಯಾನ್ ಮಾಡಿಸ್ಕೊಂಡು ಬರೋಣ ಅಂದಾಗ, ಸ್ಕ್ಯಾನ್ ಎಲ್ಲ ಯಾಕೆ ಅಂದಾಗ ಮನೆಯವರೆಲ್ಲ ಗಾಬರಿ ಆಗ್ಬಿಡ್ತಾರೆ. ನನ್ಗೆ ಯಾಕೋ ಅಕ್ಕನ ಹೊಟ್ಟೆಯಲ್ಲಿ ಮಗು ಇದೆ ಅನ್ನೋದೇ ಡೌಟು, ಯಾವುದೇ ಬಸ್ರಿ ಲಕ್ಷಣಗಳೇನೂ ಕಾಣಿಸ್ತಾ ಇಲ್ಲ, ಅದಕ್ಕೋಸ್ಕರ ಒಂದ್ಸರಿ ಸ್ಕ್ಯಾನ್ ಮಾಡಿಸ್ಬಿಟ್ರೆ ಸರಿ, ಅಜ್ಜಿ ಕೊಡೋ ಲೇಹ ದಾಳಿಂಬೆ ಹಣ್ಣು ಅಷ್ಟೊಂದು ತಿನ್ಕೊಂಡಿದ್ರೆ ಸಾಕಾ, ಹೋಗಿ ಮಗು ಹೇಗಿದೆ ಆರೋಗ್ಯವಾಗಿದೆ ಅಂತ ಚೆಕ್ ಮಾಡಿಸ್ಬಾರ್ದು ಅಂದಾಗ ಮನೆಯವರೆಲ್ಲ ಹೌದು ಹೌದು ಅಂತ ಚಾರುಗೆ ಸಪೋರ್ಟ್ ಮಾಡ್ತಾರೆ. ಬಾ ಹೋಗೋಣ ಡಾಕ್ಟ್ರ್ ಹತ್ರ ಅಂತ ಕೈ ಹಿಡ್ಕೊಂಡು ಎಳಿತಾಳೆ ಚಾರು. ಆದರೆ ವೈಶಾಖ ಡ್ರಾಮಾ ಮಾಡಿಬಿಡ್ತಾಳೆ. ನಾನು ಬರೋದಿಲ್ಲ, ನನಗೆ ಫೋರ್ಸ್ ಮಾಡಿದ್ರೆ ಮನೆ ಬಿಟ್ಟು ಹೊಟ್ಟೋಗ್ತೀನಿ ನನ್ನ ಬ್ಯಾಗ್ ಎತ್ಕೊಂಡು ಅಂತ ಬ್ಲ್ಯಾಕ್ ಮೇಲ್ ಮಾಡ್ತಾ ಇರ್ತಾಳೆ. ಅದು ನಮ್ಮಪ್ಪ ಅವರಿಗೆ ಗೊತ್ತಿರೋ ಹಾಸ್ಪಿಟಲು ಅಂತ ಚಾರು ಹೇಳಿದಾಗ ಫ್ರೀಯಾಗಿ ಟ್ರೀಟ್ಮೆಂಟ್ ತೊಗೊಳಕ್ಕೆ ನಾವೇನು ಗತಿಗೆಟ್ಟವರಲ್ಲ ಅಂದ್ಬಿಟ್ಟು ಡ್ರಾಮಾ ಮಾಡ್ತಾ ಇರ್ತಾಳೆ. ಸರಿ ಆಯಿತು, ದುಡ್ಡು ಕೊಟ್ಟೆ ಟೆಸ್ಟ್ ಮಾಡ್ಸೋಣ ಬಾ ಅಂದಾಗ ಮತ್ತೆ ಶಾಕ್ ಆಗಿಬಿಡ್ತಾಳೆ. ಇನ್ನೊಂದು ಕಡೆ ಮಾನ್ಯತಾ ಚಾರುಗೆ ಮದುವೆನೇ ಆಗಿಲ್ಲ ಅಂತ ಫ್ರೆಂಡ್ಸ್ ಜೊತೆ ಮಾತಾಡ್ತಾ ಇರ್ತಾಳೆ. ಹೇಗಾದರೂ ಮಾಡಿ ಚಾರು ಅಂದರೆ ರಾಮಚಾರಿಯಿಂದ ದೂರ ಮಾಡಿ ನಿನಗೆ ಬೇರೆ ಮದುವೆ ಮಾಡೇ ಮಾಡ್ತೀನಿ ಅಂತ ಮಾನ್ಯತಾ ಮಾತಾಡ್ಕೋತಾ ಇರ್ತಾಳೆ. ಚಾರು ಏನೇ ಪ್ಲ್ಯಾನ್ ಮಾಡಿದ್ರು ವೈಶಾಖನ ಹಾಸ್ಪಿಟಲ್ ಕರ್ಕೊಂಡು ಹೋಗೋದಕ್ಕೆ ಆಗೋದೇ ಇಲ್ಲ.
ಇನ್ನೊಂದು ಕಡೆ ಟೊಬ್ಯಾಕೋನ ಅಂದರೆ ಸಾಯಿಸ್ಬಿಟ್ರಲ್ಲ ಅಂತ ರಾಮಾಚಾರಿ ತುಂಬಾ ಬೇಜಾರು ಮಾಡ್ಕೋತಾ ಇರ್ತಾನೆ.
ಮನೆಯವರೆಲ್ಲ ಫೋರ್ಸ್ ಮಾಡಬೇಡ ಬಿಡು ಚಾರು, ಅವಳು ಯಾವ ಡಾಕ್ಟರ್ ಹತ್ರ ತೋರಿಸ್ಕೋತಾ ಇದ್ದಾಳೋ ಅಲ್ಲೇ ತೋರಿಸ್ಕೊಳ್ಳಿ ಅಂದ್ಬಿಟ್ಟು ಬಿಟ್ಬಿಡ್ತಾರೆ.
ಶತ್ರುಗಳು ಬೇರೆ ಎಲ್ಲೂ ಇಲ್ಲ, ಇಷ್ಟು ಬೇಗ ಬಂದು ಆ ರೀತಿ ಮಾಡಿದ್ದಾರೆ ಸತ್ಯ ಗೊತ್ತಿರೋ ವ್ಯಕ್ತಿಗೆ ಅಂತ ಹೇಳಿದ್ರೆ ನಮ್ಮಲ್ಲೇ ಇದ್ದಾರೆ, ಅವ್ರನ್ನ ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ ಅಂತ ಮುರಾರಿ ಹಾಗೆ ರಾಮಾಚಾರಿ ಇಬ್ಬರು ಕೂಡ ಮಾತಾಡ್ಕೋತಾ ಇರ್ತಾರೆ.
ಇಲ್ಲಿ ವೈಶಾಖಗೆ ನಗು ಬಂದ್ಬಿಡತ್ತೆ, ಸದ್ಯ ನಾನು ಸಿಕ್ಕಾಕೊಳ್ಳಿಲ್ಲ ಅಂತ. ಇನ್ನೊಂದು ಕಡೆ ರಾಮಾಚಾರಿ ನಾರಾಯಣಾಚಾರ್ಯ ಅವ್ರ ಹತ್ರ ಬರ್ತಾರೆ. ರಾಮಾಚಾರಿ ಬಂದು ಮಾತ್ರೆ ಕೊಟ್ಬಿಟ್ಟು ನಾರಾಯಣಾಚಾರ್ಯ ಅವ್ರ ಹತ್ರ ಮಾತಾಡ್ತಾ ಇರ್ತಾನೆ.
ಸೊ ಇದಿಷ್ಟು ಇವತ್ತಿನ ಸಂಚಿಕೆ ಆಗಿರುತ್ತೆ.
ತಪ್ಪು ಮಾಡಿದವ್ರಿಗೆ ನಾವೇ ಶಿಕ್ಷೆ ಕೊಡಬೇಕಾ ಇಲ್ಲ ಕಾನೂನು ಹತ್ರ ಶಿಕ್ಷೆ ಕೊಡಿಸ್ಬೇಕಾ ಅಂತ. ಆಗ ನಾರಾಯಣಾಚಾರ್ಯ ಅವರು, ಇಲ್ಲ ಅಪ್ಪ, ನಾವು ಕಾನೂನನ್ನು ಕೈ ತಗೊಳ್ಳೋದು ಬೇಡ, ಕಾನೂನಿಗೆ ಅವ್ರ ಕ ಅವ್ರನ್ನ ಒಪ್ಪಿಸ್ಬೇಕು ಅಂತ ಅದ್ರ ಬಗ್ಗೆನೇ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಸೊ ಅಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಸೊ ನೆಕ್ಸ್ಟ್ ಎಪಿಸೋಡಲ್ಲಿ ಏನೆಲ್ಲ ಆಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ thank you so much.